ಇನ್ನು ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಿದೆ. ಬೀಸೋ ದೊಣ್ಣೆಯಿಂದ ಪಾರಾಗೋದಕ್ಕೆ ಸರ್ಕಾರ ಕೂಡ ಪ್ರಯತ್ನ ಪಡ್ತಾ ಇದೆ. ಕಬ್ಬು ಬೆಳೆಗಾರರಿಗೆ 100 ರೂಪಾಯಿ ಸಬ್ಸಿಡಿ ಕೊಡೋ ಬಗ್ಗೆ ಚರ್ಚೆಯಾಗಿದೆ. ರೈತರಿಗೆ ಸಬ್ಸಿಡಿ ನೀಡೋ ಕುರಿತು ಸಮಾಲೋಚನೆ ನಡೀತಾ ಇದೆ. ಕಾರ್ಖಾನೆ ಮಾಲೀಕರಿಂದ 3,300 ರೂಪಾಯಿ ಕೊಡಿಸುವಂತ ಮನವೊಲಿಕೆ ಕೆಲಸಗಳು ಆಗ್ತಾ ಇದೆ. ಒಟ್ಟು 3,400 ರೂಪಾಯಿ ಆಯ್ತು. 100 ರೂಪಾಯಿ ಸಬ್ಸಿಡಿ, ಹಾಗೆ 3,300 ರೂಪಾಯಿ ಕಾರ್ಖಾನೆಯ ಮಾಲೀಕರು ಕೊಟ್ರೆ ಅಲ್ಲಿಗೆ 3,400 ರೂಪಾಯಿ ಆಗುತ್ತೆ. ಅಫ್ಕೋರ್ಸ್ ರೈತರು ಕೂಡ ಈ ಹಿಂದೆ ಹೇಳಿದಾಗೆ 3,500 ರೂಪಾಯಿ ಪರ್ ಟನ್ ಕೊಡಿ, ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ 3,400 ರೂಪಾಯಿ ಆದ್ರೂ ಕೊಡಿ, ಅದಕ್ಕೆ ಒಪ್ಪಿಕೊಳ್ತೀವಿ ಅಂತ ಹೇಳಿದ್ರು. ಸೊ ಇಲ್ಲಿ ಈ ರೀತಿಯಾಗಿ ಲೆಕ್ಕಾಚಾರ ಹಾಕೋದಕ್ಕೆ ಹೋದ್ರೆ 3,300 ರೂಪಾಯಿ ಕೊಡೋದಕ್ಕೆ ಕಾರ್ಖಾನೆ ಮಾಲೀಕರು ಒಪ್ಪಿಕೊಳ್ಬಹುದಾ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವರೊಂದು ಸಪರೇಟ್ ಆಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಇನ್ನೇನು ಕೆಲ ಕ್ಷಣಗಳಲ್ಲಿ ಸಿಎಂ ಜೊತೆಗೆ ಮತ್ತೊಂದು ಸುತ್ತಿನ ಸಭೆ ಕೂಡ ಇರುತ್ತೆ. ಇಲ್ಲೇನಾದ್ರೂ ಇದು ಸಕ್ಸಸ್ ಆದ್ರೆ ಅಂತ ಹೇಳಿದ್ರೆ ಕಾರ್ಖಾನೆ ಮಾಲೀಕರು 3,300 ರೂಪಾಯಿ ಕೊಡೋದಕ್ಕೆ ಒಪ್ಪಿಕೊಂಡ್ರೆ ಮತ್ತೆ ಸಬ್ಸಿಡಿ 100 ರೂಪಾಯಿಯನ್ನ ಸೇರಿಸಿದ್ರೆ ಅಲ್ಲಿಗೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, 3,400 ರೂಪಾಯಿ ಆಗುತ್ತೆ. ರೈತ ಮುಖಂಡರು ಇದಕ್ಕೆ ಒಪ್ಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಈ ಹಿಂದೆ ಹೇಳಿದಾಗೆ 3,400 ರೂಪಾಯಿ ಸಿಕ್ಕರು ಸಾಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಎರಡನೇ ಸುತ್ತಿನ ಮಾತುಕತೆ ಏನಿದೆ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ನಡೆಯುವಂತ ಮೀಟಿಂಗ್, ಅದರಲ್ಲಿ ನಿರ್ಧಾರ ಆಗ್ಬೇಕಿದೆ. ಅವ್ರಿಗೆ ಒಪ್ಪಿಸ್ಬೇಕಿದೆ, 3,300 ರೂಪಾಯಿ ಕೊಡ್ಬೇಕು ಅಂದಾಗಿ ಅವ್ರಿಗೆ ಮನವೊಲಿಸ್ಬೇಕಿದೆ. ಅದೇನಾದ್ರೂ ಸಕ್ಸಸ್ ಆದ್ರೆ ಸಬ್ಸಿಡಿ 100 ರೂಪಾಯಿ ಸೇರಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, 3,400 ರೂಪಾಯಿಗೆ ಬಂದ್ ನಿಲ್ಲುತ್ತೆ. ಅದನ್ನ ರೈತ ಮುಖಂಡರ ಗಮನಕ್ಕೆ ತರಬೇಕು. ಹೀಗೆ ಸಭೆಯಾಗಿದೆ, ಈ ಸಭೆಯಲ್ಲಿ ಬಂದಿರುವಂತ ನಿರ್ಧಾರ ಹೀಗೆ ಅನ್ನೋದಾಗಿ. ಬಟ್ ಇನ್ನೂ ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಇದನ್ನ ತಂದಿಲ್ಲ, ಅವರ ಮುಂದೆ ಈ ಪ್ರಸ್ತಾಪ ಆಗಿಲ್ಲ, ಅವರ ಮನವೊಲಿಸುವಂತ ಕೆಲಸಗಳು ಇನ್ನಷ್ಟೇ ಆಗ್ಬೇಕಿದೆ. ಸೊ ಏನಾಗುತ್ತೆ ಅನ್ನೋದು ಇನ್ನೇನು ಕೆಲ ಕ್ಷಣಗಳಲ್ಲಿ ಗೊತ್ತಾಗ್ಬೋದು. ಆದ್ರ ಅವರ ಮೀಟಿಂಗ್ಗಳಾದ ನಂತರದಲ್ಲಿ ಇನ್ನೂ ಕೆಲ ಹೊತ್ತು ಕಾಯ್ಬೇಕಿದೆ. ಸೊ ಇದು ಈ ಡಿಸಿಷನ್ ಬರೋವರೆಗೂ ಕೂಡ, ನ್ಯಾಯ ಸಿಗೋವರೆಗೂ ಕೂಡ ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ರೈತ ಮುಖಂಡರು ಹೇಳ್ತಾ ಇದ್ದಾರೆ. ಅದು ರಾತ್ರಿ 11 ಗಂಟೆ ಆದ್ರೂ ಪರವಾಗಿಲ್ಲ, 12 ಗಂಟೆ ಆದ್ರೂ ಪರವಾಗಿಲ್ಲ, ಸರ್ಕಾರ ಇವತ್ತು ನಿರ್ಧಾರವನ್ನ ಘೋಷಣೆ ಮಾಡ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕಾಯ್ತಾ ಇದ್ದಾರೆ ಕೂಡ. ಅವ್ರಿಗೂ ಒಂದು ನಿರೀಕ್ಷೆ ಇದೆ. ಇಷ್ಟು ದಿನಗಳವರೆಗೆ, 9 ದಿನದವರೆಗೆ ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದೀವಿ, ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಿಎಂ ಕುಳಿತು ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಮಸ್ಯೆ ಬಗೆಹರಿಬಹುದು ಅನ್ನುವಂಥ ನಿರೀಕ್ಷೆ ರೈತರಲ್ಲಿದೆ. ಹಾಗಾಗಿ ಇನ್ನೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಜೊತೆ ಕಾಯ್ತಾ ಇದ್ದಾರೆ, ನಿರ್ಧಾರ ಏನ್ ಬರುತ್ತೆ ಅನ್ನೋದಾಗಿ ಎದುರು ನೋಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ರೈತ ಮುಖಂಡರ ಜೊತೆಗೆ ಸಿಎಂ ಸಭೆ ನಡೀತಾ ಇದೆ. ಈ ಕ್ಷಣದಲ್ಲಿ ಏನಾಗ್ತಾ ಇದೆ ಅಂತ ಈಗಾಗಲೇ ಒಂದು ಸುತ್ತಿನ ಸಭೆ ಮಾಲೀಕರ ಜೊತೆಗೆ ನಡೆಸಿದ್ದಾರೆ, ಈಗ ರೈತರ ಜೊತೆಗೆ ಸಭೆ ನಡೆಸ್ತಾ ಇದ್ದಾರೆ. ಇದಾದ ನಂತರ ಮತ್ತೆ ವಾಪಸ್ ಮಾಲೀಕರ ಜೊತೆ ಸಭೆ ನಡೆಸ್ತಾರೆ. ಇಲ್ಲೇನಾದ್ರೂ 3,300 ರೂಪಾಯಿ ಕೊಡೋದಕ್ಕೆ ಮಾಲೀಕರು ಒಪ್ಪಿಕೊಂಡ್ರೆ ಅಲ್ಲಿಗೆ ಸಿಎಂ ನಿರಾಳ ಆಗ್ಬೋದು.
ಸರ್ಕಾರ ಕೂಡ ನಿರಾಳ ಆಗ್ಬೋದು. ಇದೀಗ ದೊಡ್ಡ ತಲೆನೋವು ಕಬ್ಬು ಬೆಳೆಗಾರರ ಬೇಡಿಕೆಯನ್ನ ಈಡೇರಿಸೋದು. ಇಷ್ಟೆಲ್ಲ ಸಮಸ್ಯೆಗಳನ್ನ ನೋಡಿದ್ಮೇಲೆ ಯಾವಾಗ ಈ ಮಾಲೀಕರ ಜೊತೆ ಸಭೆ ಮಾಡಿದಾಗ ಅವರಿಂದ ಬಂದಿರುವಂತ ಪ್ರಾಬ್ಲಮ್ಗಳ ಸರಮಾಲೆ ಇದೆಯಲ್ಲ, ಇದು ಸ್ವಲ್ಪ ಟೆನ್ಷನ್ ತಂದಿತ್ತು. ಹಾಗೂ ಇದೀಗ ಎರಡನೇ ಸುತ್ತಿನ ಮೀಟಿಂಗ್ನಲ್ಲಿ ಸಿಎಂ ಹೇಳಿರೋ ಈ 3,300 ರೂಪಾಯಿ ಕೊಡೋದಕ್ಕೆ ಅವರೇನಾದ್ರೂ ಒಪ್ಪಿಕೊಂಡ್ರೆ ಆಗ ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಏನ್ ಹೇಳಿದ್ರು? ಮುಂಚೆ ಮೀಟಿಂಗ್ ಆಯ್ತಲ್ಲ, ಅದ್ರಲ್ಲಿ ಏನೇನ್ ಹೇಳಿದ್ರು? 4 ವರ್ಷದಿಂದ ಎಥನಾಲ್ ದರ ಹೆಚ್ಚಳ ಮಾಡಿಲ್ಲ, MSP ಹೆಚ್ಚಳ ಆಗಿಲ್ಲ, ಕೇಂದ್ರದಿಂದ 6% ಎಥನಾಲ್ ಸಬ್ಸಿಡಿ ಸರಿಯಾಗಿ ಬರ್ತಾ ಇಲ್ಲ, ಇಷ್ಟೆಲ್ಲ ಸಮಸ್ಯೆಗಳಿದಾವೆ. ಇದಿಷ್ಟೇ ಅಲ್ಲ, ಇದು ನಮಗ್ ತೊಂದರೆ ಆಗ್ತಾ ಇದೆ. ದರ ಏರಿಕೆ ಆಗದೇ ಇರೋದು, MSP, ethanol ಮಿಶ್ರಣ ಮತ್ತೆ ನೇರ ಎಥನಾಲ್ ಬಳಕೆ ಬಗ್ಗೆನೂ ಕೂಡ ಇಲ್ಲಿ ಚರ್ಚೆಯಾಗಿದೆ. ಸಕ್ಕರೆ ಮತ್ತೆ ಎಥನಾಲ್ ಇದೆಲ್ಲ ಒಂದೇ ಕಡೆಯಲ್ಲಿ ತಯಾರು ಮಾಡೋದಕ್ಕಾಗುವುದಿಲ್ಲ ಅನ್ನೋದಾಗಿಯೂ ಕೂಡ ಹೇಳಿದ್ದಾರೆ. ಈಗ ಹಾಕಿರುವಂತ ನಿಯಮಗಳಿದೆಯಲ್ಲ, ಇದೇ ನಮಗೆ ಹೊರೆ ಆಗ್ತಾ ಇದೆ ಅಂತ. ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಯನ್ನ ನಡೆಸೋದೇ ಕಷ್ಟ ಆಗಿ ಬಿಟ್ಟಿದೆ. ಏನ್ ಪಾಪ ಮಾಡಿದೀವೋ ಅಂತ ನಮಗೆ ಅನ್ನಿಸ್ತಾ ಇದೆ. ನಾವು ನಷ್ಟದಲ್ಲಿನೇ ಸಕ್ಕರೆ ಕಾರ್ಖಾನೆಯನ್ನ ನಡೆಸಬೇಕಾಗಿದೆ ಅಂತ ಇಷ್ಟೂ ವರ್ಷಗಳವರೆಗೆ ತಾವು ಎದುರಿಸ್ತಾ ಇರುವಂತ ಸಮಸ್ಯೆ ಹೇಳ್ಕೊಟ್ಟಿದ್ದಾರೆ. ನಾವು ಸಕ್ಕರೆ ಕಾರ್ಖಾನೆಗಳನ್ನು ಬಿಟ್ಟುಕೊಡ್ತೀವಿ, ಸರ್ಕಾರನೇ ನಡೆಸ್ಲಿ ಅಥವಾ ಬೇರೆ ಯಾರಾದ್ರೂ ಈ ಸಕ್ಕರೆ ಕಾರ್ಖಾನೆಯನ್ನ ನಡೆಸ್ಕೊಂಡು ಹೋಗ್ಲಿ, ನಮ್ಮಿಂದ ಆಗ್ತಾ ಇಲ್ಲ, ನಾವು ಬಿಟ್ಟುಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದ ಕಬ್ಬಿನಲ್ಲಿ ರಿಕವರಿ ಪ್ರಮಾಣ 14%ರಷ್ಟಿದೆ. ಅದನ್ನ ನೋಡ್ಕೊಂಡು ಅಲ್ಲಿ ಎಷ್ಟು ರೈತರಿಗೆ ಕೊಡ್ಲಾಗ್ತಾ ಇದೆ ಅದ್ರ ಹೋಲಿಕೆ ಮಾಡಿ ನಮ್ಮ ಕರ್ನಾಟಕದ ರೈತರು ಕೂಡ ಅಷ್ಟನ್ನೇ ಕೇಳಿದ್ರೆ ಎಲ್ಲಿಗೆ ಹೋಗೋಣ ಕೊಡೋದಕ್ಕೆ ಅಂತ ಕೇಳ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಕಬ್ಬಿನಿಂದ ಸಿಗುವಂತ ರಿಕವರಿ ಪ್ರಮಾಣ ತುಂಬಾ ಕಡಿಮೆ. ಮಹಾರಾಷ್ಟ್ರದಲ್ಲಿ ಕೊಟ್ಟ ಹಾಗೆ ಇಲ್ಲಿ ಕೊಡೋದಕ್ಕಾಗಲ್ಲ. ಕಾರ್ಮಿಕರ ಸವಲತ್ತು, ಸಂಬಳ ಇವೆಲ್ಲವನ್ನು ಕೂಡ ನೋಡ್ಕೊಳ್ಬೇಕು, ನಮ್ಮ ಮೇಲೆ ಇರುತ್ತೆ ಆ ಜವಾಬ್ದಾರಿ. ರೈತರ ಬೇಡಿಕೆಗಳನ್ನ ನೋಡ್ಬೇಕು ಅಂದ್ರೆ ನಮಗ್ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ. ಇರೋ ವಾಸ್ತವವನ್ನ ಸಿಎಂ ಮುಂದಿಟ್ಟಿದ್ದಾರೆ. ಸಕ್ಕರೆ, ವಿದ್ಯುತ್, ಎಥನಾಲ್ ಉತ್ಪಾದಿಸಿದ್ರೂ ಕೂಡ ನಾವು ನಷ್ಟದಲ್ಲಿದ್ದೀವಿ. ಉಪ ಉತ್ಪನ್ನಗಳು ಕೇವಲ ಸಕ್ಕರೆ ಮಾತ್ರ ಅಲ್ಲ, ಪವರ್ ಆದ್ರೂ ಕೂಡ ಎಥನಾಲ್ ಆದ್ರೂ ಕೂಡ ಇಷ್ಟೆಲ್ಲ ಉತ್ಪಾದನೆ ನಂತರದಲ್ಲಿ ನಾವು ನಷ್ಟದಲ್ಲಿದ್ದೀವಿ. ಸಕ್ಕರೆ ರಫ್ತು, ಬೆಲೆ ನಿಗದಿ ಎಲ್ಲವೂ ಕೂಡ ಕೇಂದ್ರದ ಕೈಯಲ್ಲಿದೆ, ಅವರ ಕಂಟ್ರೋಲಿಗೆ ಬರುತ್ತೆ. ಕೇಂದ್ರದ ನೀತಿಯಿಂದ ದಕ್ಷಿಣ ಭಾರತದ ಕಾರ್ಖಾನೆಗಳು ಸಮಸ್ಯೆಯಲ್ಲಿದೆ, ಬಟ್ ಉತ್ತರದಲ್ಲಿ ಏನೂ ಸಮಸ್ಯೆ ಇಲ್ಲ, ಅವರೆಲ್ಲ ಚೆನ್ನಾಗಿದ್ದಾರೆ. ಉತ್ತರ ಭಾರತದ ಸಕ್ಕರೆ ಕಾರ್ಖಾನೆಗಳು ಬಹಳ ಅನುಕೂಲಕರವಾಗಿ ನಡೀತಾ ಇದೆ. ಬಟ್ ದಕ್ಷಿಣ ಭಾರತದ ಕಾರ್ಖಾನೆಗಳಿಗೆ ನಮಗೆ ಸಮಸ್ಯೆ ಆಗ್ತಾ ಇದೆ. ಸಕ್ಕರೆ ರಫ್ತಿಂದ ಹಿಡಿದು ಅದಕ್ಕೆ ಬೆಲೆ ನಿಗದಿ ಮಾಡೋದು ಇದೆಲ್ಲವೂ ಕೂಡ ಕೇಂದ್ರದ ಕೈಯಲ್ಲಿದೆ, ನಮಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕಬ್ಬು ಬೆಳೆಗಾರರಿಗೆ ನೆರವಾಗೋದು ಸರ್ಕಾರದ ಜವಾಬ್ದಾರಿ. ಈಗ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳ ಜವಾಬ್ದಾರಿ ಅನ್ನೋದಾಗಿ ಮಾಲೀಕರು ಹೇಳ್ತಾ ಇದ್ದಾರೆ. ಹೇಗೆ 50-50 ಕೊಡಿ ಅಂತ. ಸಕ್ಕರೆ ಕಾರ್ಖಾನೆ ನಮಗ್ ನಡೆಸೋದು ಬಹಳ ಕಷ್ಟ ಆಗ್ತಾ ಇದೆ, 50% ಕೇಂದ್ರ 50% ರಾಜ್ಯ ಅಂತ.
ರೈತರಿಗೆ ಏನಾದ್ರೂ ಒಂದು ದರವನ್ನ ಫಿಕ್ಸ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದಾಗಿ. ಮತ್ತೊಂದು ಕಡೆ ಈ ಪ್ರತಿಭಟನೆಯ ಕಾವು ಯಾವ ರೀತಿಯಾಗಿದೆ, ಹೇಗೆ ನಡೀತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ವಿ. ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗ್ತಾ ಇದೆ, ಹೌದು. ಬಸ್ಗಳ ಮೇಲೆ ಕಲ್ಲು ತೂರಾಟ ನಡೆದಿದ್ದಾರೆ, ಬಸ್ ನಡೆಸಿದ್ದಾರೆ, ಬಸ್ನ ಗಾಜುಗಳು ಪುಡಿ ಪುಡಿಯಾಗಿದೆ. ನಿಂತಂತ ಬಸ್ಗಳಿಗೆ ಕಲ್ಲು ತೂರಾಟ ನಡೆಸಿರುವಂತ ದೃಶ್ಯ ಇದು. ಯಾವ ರೀತಿಯಾಗಿ ಕಬ್ಬು ಬೆಳೆಗಾರರ ಹೋರಾಟ ಇನ್ನೊಂದು ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ನೋಡಿ. ಅಫ್ಕೋರ್ಸ್ ರೈತರು ಹೇಳೋ ರೀತಿಯಾಗಿ ನಾವು ಕಲ್ಲು ತೂರಾಟ ಮಾಡಿಲ್ಲ, ರೈತರು ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೀವಿ, ಯಾರೋ ಕಿಡಿಗೇಡಿಗಳು ಮಾಡಿರೋದು, ಬೇಕಂತಲೇ ಇಡೀ ಪ್ರತಿಭಟನೆಯ ದಾರಿಯನ್ನ ತಪ್ಸೋದಕ್ಕೆ, ದಿಕ್ಕನ್ನೇ ತಪ್ಸೋದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋದಾಗಿ ರೈತ ಮುಖಂಡರು ಹೇಳ್ತಾ ಇದ್ದಾರೆ. ಜೊತೆಗೆ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಯಾರೋ ಒಬ್ರು ಮಾಧ್ಯಮದ ಮೇಲೆ, ಮಾಧ್ಯಮದ ವರದಿಗಾರರ ಮೇಲೆ ಕೈ ಮಾಡೋದಕ್ಕೆ ಬರ್ತಾರೆ, ಅವ್ರಿಗೂ ಕೂಡ ಎಚ್ಚರಿಕೆಯನ್ನ ಕೊಟ್ಟರು ರೈತ ಮುಖಂಡರು. ಯಾರು ಮಾಡಿದ್ದಾರೆ ಏನು ಅನ್ನೋದು ಗೊತ್ತಿಲ್ಲ. ಅಲ್ಲೇ ಇದ್ದಂತ ಕೆಲವರಿಂದ ಈ ಕೃತ್ಯ ನಡೆದಿದೆ. ಬಸ್ಗೆ ಹಾನಿಯಾಗಿದೆ, ಪೊಲೀಸ್ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ, ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ, ಮಾಧ್ಯಮದವ್ರ ಮೇಲೂ ಕೂಡ ಕೈ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಷ್ಟೆಲ್ಲ ನಡೆದು ಹೋಗಿದೆ 9ನೇ ದಿನದ ಪ್ರತಿಭಟನೆಯಲ್ಲಿ. ರೈತ ಪ್ರತಿಭಟನೆ 9ನೇ ದಿನಕ್ಕೆ ಕಾಲಿಡ್ತಾ ಇದ್ದ ಹಾಗೆ ಅದರ ಸ್ವರೂಪ ಹೇಗೆ ಬದಲಾಗ್ತಾ ಇದೆ ನೋಡಿ. ಆಮೇಲೆ ಕಲ್ಲು ತೂರಾಟ ಮಾಡಿರುವ ವ್ಯಕ್ತಿಯ ಒಂದು ವಿಡಿಯೋ ಕೂಡ ನೀವು ಒಂದು ದೃಶ್ಯದಲ್ಲಿ ಗಮನಿಸಬಹುದು ನೋಡಿ. ಮಾರ್ಕ್ ಮಾಡಿದ್ವಲ್ಲ, ಇದು ಆ ಯುವಕ ಕಲ್ಲನ್ನ ತೂರಿದಾನೆ. ಹಾಗೆ ಅವರ ರೀತಿಯಾಗಿ ಇನ್ನೊಂದಷ್ಟು ಜನ ಇರ್ಬೋದು ಕಿಡಿಗೇಡಿ ಕೃತ್ಯ ಎಸಗಿದ್ದಾರೆ. ಬೆಳಗಾವಿ ಹತ್ತರಗಿಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ರಿ. ಹೆದ್ದಾರಿಯನ್ನ ಬಂದ್ ಮಾಡಿ ಇಷ್ಟು ದಿನಗಳವರೆಗೂ ಕೂಡ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಒಬ್ರಿಬ್ರಲ್ಲ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಕೂಡ ಸೇರ್ತಾ ಇದ್ರು. ಬಟ್ ಯಾವತ್ತೂ ಕೂಡ ಈ ರೀತಿಯಾಗಿ ಆಗ್ಲಿಲ್ಲ. ಈ 9 ದಿನದ ಮಧ್ಯಾಹ್ನದವರೆಗೂ ಕೂಡ ಎಲ್ಲವೂ ಸರಿಯಾಗಿತ್ತು, ಶಾಂತಿಯುತವಾಗಿ ಪ್ರತಿಭಟನೆ ನಡೀತಾ ಇತ್ತು. ತಮ್ಮ ಬೇಡಿಕೆಯನ್ನ ಮುಂದಿಟ್ಟು ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಬಟ್ ಮಧ್ಯಾಹ್ನದ ನಂತರ ಸಂಪೂರ್ಣ ಈ ಪ್ರತಿಭಟನೆಯ ಚಿತ್ರಣವೇ ಬದಲಾಗಿ ಹೋಗಿದೆ. ಎಷ್ಟರ ಮಟ್ಟಿಗೆ ಹಲ್ಲೆ ಮಾಡಿದ್ರು ಅಂತ ಹೇಳಿದ್ರೆ ಪೊಲೀಸ್ ಅಧಿಕಾರಿಯೊಬ್ಬರ ಕೈ ಮುರಿತಾ ಇತ್ತು. ಕೆಲ ಸಿಬ್ಬಂದಿಗಳಿಗೆ ಹಲ್ಲೆ ಮಾಡಿದ್ರು, ಅವರುಗಳನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಪರಿಸ್ಥಿತಿಯೇ ಬದಲಾಗಿ ಹೋಗಿದೆ. ನಿಂತಿರುವಂತ ಸರ್ಕಾರಿ ಬಸ್ಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ, ಗಾಜುಗಳು ಪುಡಿ ಪುಡಿಯಾಗಿದೆ. ನೋಡಿ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಬೆಳಗಾವಿಯ ಹತ್ತರಗಿಯ ನೇರ ದೃಶ್ಯ. ಈಗ ಪ್ರತಿಭಟನೆಯನ್ನ ಕಂಟ್ರೋಲ್ ಮಾಡೋದಕ್ಕೆ, ಅಲ್ಲಿರುವಂತ ರೈತರನ್ನ ಶಾಂತಗೊಳಿಸೋದಕ್ಕೆ ಪೊಲೀಸರ ಪ್ರಯತ್ನ ನಡೀತಾನೆ ಇದೆ. ಮತ್ತೊಂದು ಕಡೆ ಕಿಡಿಗೇಡಿಗಳು ನಡೆಸಿರುವಂತ ಕೃತ್ಯ ಇದು. ಎಲ್ಲೆಂದರಲ್ಲಿ ಕಲ್ಲು ತೂರಿದ್ದಾರೆ.